Rakshita ಮತ್ತು ಧ್ರುವಂತ್ ಇಬ್ರು ಬಿಗ್ ಬಾಸ್ ಇಂದ ಡಬಲ್ ಎಲಿಮಿನೇಟೆಡ್ ಆಗಿ ಮನೆಗೆ ಹೋದ್ರಲ್ಲ.
ಏಯ್, Raksita ಎಲಿಮಿನೇಟ್ ಆಗ್ಲಕ್ ಸಾಧ್ಯನೇ ಇಲ್ಲ. ಆಕೆ ಅಷ್ಟು ಸೂಪರ್ ಆಗಿ ಆಡ್ತಾಳ, ಆಕಿಗೆ ಎಷ್ಟು ಫ್ಯಾನ್ಸ್ ಗೊತ್ತದ ನಿನಗ?
ಏ, ಕಲರ್ಸ್ ಕನ್ನಡ ಪ್ರೊಮೋ ಬಿಟ್ಟಾರ, ಹೋಗಿ ನೋಡು ಮಾರಯ್ಯ.
ಪ್ರೋಮೋ ಬಿಟ್ಟಿದೆಲ್ಲ ನಿಜ ಇರಲ್ಲ. ಪ್ರೋಮೋನಾಗ ಹಂಗ ಯಾವ ತರ ಎಲಿಮಿನೇಷನ್ ಆಗಿ ತೋರ್ಸಾರೇನ ಯಾರ್ದಾರೆ?
ಯಾಕೆ ಮೊದಲು ಆಗ್ಲು ಮತ್ತೆ ಬಂದಿರಲ್ಲ ವಾಪಸ್? ಈ ಸರ ಖರೆ ಖರೆ ಆಗ್ಯದಂದ್ರ?
ಇಲ್ಲ, ಮೊದಲ್ನು ಆಗಿಳು ಮತ್ ವಾಪಸ್ ಬಂದಿಳು. ಬಟ್ ಆದ್ರ ಈಗನು ಹಂಗೆ ಇರ್ತದ, ಏನಾದ್ರೂ ಟ್ವಿಸ್ಟ್ ಇರ್ತದ ನೋಡು. ಯಾಕಂತಂದ್ರ Raksita ಫಸ್ಟಿಗೆ ಬಂದಾಗೆ ನೋಡಿದಿಲ್ ನೀವು, ವಾಪಸ್ ಬರ್ತಾಳೇನಿಲ್ಲ ಅಂತ ಎಲ್ಲರೂ ಕನ್ಫ್ಯೂಷನ್ದಾಗಿದ್ರು. ಸೊ ಆಮ್ಯಾಗನು ಬಂದಳಿಲ್ಲ.
ಅವಾಗ ಏನ್ ಅವಾಗ ಏನೋ ಬಂದಳು.
ಇವತ್ತಿಂದು ಫೇಕ್ ಬಿಟ್ರ ಅಂತ ಅನ್ಸ್ಲತ್ತ ನನಗರೆ.
ನೀ ಹೋಗಿ ಸುದೀಪ್ ಅಣ್ಣನ ಬಾಜು ಕೂತ್ ಹೋಗಿ ಡಿಸ್ಕಸ್ ಮಾಡಿ ನೋಡು, ಯಾವುದು ನಿಜ ಯಾವುದು ಸುಳ್ಳು ಅಂತ ಗೊತ್ತಾಗ್ತದೆ. ಬಿಗ್ ಬಾಸ್ ಬಿಗ್ ಬಾಸ್ ಇದು ರಿಯಾಲಿಟಿ ನಿನಗೆ ಗೊತ್ತಾಗ್ತದೆ.
ಫ್ರೆಂಡ್ಸ್, Raksita ಎಲಿಮಿನೇಟ್ ಆಗಿರೋದು ಸುಳ್ಳು ಅಂತ ನನ್ನ ಪ್ರಕಾರ ನಾ ಹೇಳ್ತೀನಿ. ಯಾಕಂತಂದ್ರ ಧ್ರುವಂತ Raksita ಅವರು ಲೈಕ್ ಧ್ರುವಂತಿನ ಎಲಿಮಿನೇಟ್ ಆಗಿದ್ರ ಅಂತಂದ್ರ ನಾವು ಒಪ್ಕೋಬಹುದು. ಆದ್ರೆ Raksita ಸೂಪರ್ ಆಗಿ ಆಡ್ತಾ ಇದ್ದಾಳ, ಮತ್ತಂದ್ರೆ ಎಲ್ಲ ಟಾಸ್ಕ್ ಒಳಗೆ ಆಡ್ತಿದ್ದಾಳ, ಅಂಡ್ ಎಲ್ರಿಗೂ ಎಂಟರ್ಟೈನಿಂಗ್ ನಲ್ಲೂ ಇದ್ದಾಳ, ಅಂಡ್ ಟಾಪ್ ಫೈವ್ ನಲ್ಲಿ ರಕ್ಷಿತಾನು ಇದ್ದೇ ಇರ್ತಾಳ ಅಂತ ಹೇಳಿ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಾಗೆಲ್ಲ ಮಾತಾಡ್ತಿರ್ತಾರ. ಅಂಥದ್ರೊಳಗೆ ಇವತ್ತ ರಕ್ಷಿತಾನೇ ಎಲಿಮಿನೇಟ್ ಆಗ್ಬಿಟ್ಲು ಅನ್ನಂಪ್ಲೆ ಪ್ರೋಮೋ ಬಿಟ್ಟಿದಾರ. ಸೊ ನನ್ಗಂತೂ ನಾವು ಒಪ್ಕೊಳಕ್ ರೆಡಿ ಇಲ್ಲ. ಆದ್ರೆ ಇವ Raksita ಎಲಿಮಿನೇಟ್ ಆಗ್ತಾಳ ಅಂತ ಹೇಳ್ತಾರ. ಸೊ ನೀವೇನ್ ಹೇಳ್ತೀರಿ, Raksita ಎಲಿಮಿನೇಟ್ ಆಗ್ತಾಳೋ ಇಲ್ಲೋ ಅಂತ ನಿಮ್ಮ ಅನ್ಸಿಕೆಗಳ ಕಮೆಂಟ್ ಮಾಡಿ. ನನ್ ಜಾಸ್ತಿ ಜನ Raksita ಎಲಿಮಿನೇಟ್ ಆಗಲ್ಲಂತೆ ಮಾಡ್ತೀರಂತ ನನಗ್ ಗೊತ್ತದ.
ಸತ್ಯದ ಕಾಲ ಅಲ್ಲಪ್ಪ ಇದು, ಅದಕ್ಕೆ ರಕ್ಷಿತಾಗ ಮನೆಗೆ ಕಳ್ಸ್ಯಾರವ್ರು.
ಹೌದು, ಸತ್ಯಕಾಲ ಹಂಗೇನಿಲ್ಲ, ಎಲ್ಲ ಚಲೋ ಆಡತಾಳಕಿ, ಅಕ್ಕಿನೇ ಗೆದಿತಾಳ ನೋಡಿ.
ಇಲ್ಲ, ಸತ್ಯದ ಕಡೆನೇ Raksita ಇದ್ದಾಳ ಅಂತ ನನಗೆ ಅನ್ಸ್ತದ. ಆದ್ರೆ ಬಿಗ್ ಬಾಸ್ ನಿಂದ ಎಲಿಮಿನೇಷನ್ ಯಾಕೆ ಮಾಡ್ಯಾರಂತ ನನಗೆ ಕನ್ಫ್ಯೂಷನ್. ಸೊ ನಾನು ಅದಕ್ಕೆ ಈ ಒಂದು ನುಡಿ ಮಾತನ್ನು ಹೇಳ್ದ, ಸತ್ಯಕ್ಕೆ ಸಾವಿಲ್ಲ, ಅದರಲ್ಲಿ ಆಗಿದ್ದು ಬೇರೆ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಸ್ನೇಹಿತರೆ.
ಅದೇ ಇವನ್ ಹೇಳೋ ಥರ ಏನಿರಲ್ಲ. Raksita ಮತ್ತಂತಂದ್ರೆ ಗಿಲ್ಲಿ ನನ್ನ ಫೇವ್ರೇಟ್. ಆ್ಯಂಡ್ ನಿಮ್ಮ ಬಿಗ್ ಬಾಸ್ನಾಗ ಯಾರ ಫೇವ್ರೇಟ್ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನನಗಂತೂ Raksita ಹೋಗಿರಲ್ಲ, ಇದೆಲ್ಲ ಒಂದು ಗಿಮಿಕ್ ಇರ್ತದ, ಏನೋ ಒಂದು ಲೈಕ್ ಆಮ್ಯಾಗ ಸರ್ಪ್ರೈಸ್ ಥರ ಇವತ್ತು ಎಲಿಮಿನೇಷನ್ ಇಲ್ಲ ಅಂತಾರೆ ಒಂದು ಹೇಳ್ತಾರ, ಇಲ್ಲ ಸೀಕ್ರೆಟ್ ರೂಮ್ನಾಗರೆ ಒಯ್ದು ಕುಂದ್ರಸ್ತಾರ. ಸೊ ನನ್ನ ಅನಿಸಿಕೆ ಇದು. ನಿಮ್ಗೇನು ಅನ್ನಿಸ್ತಾ, ರಿಯಲ್ ಆಗಿ ರಕ್ಷಿತಾಗ ಎಲಿಮಿನೇಟ್ ಮಾಡೇ ಬಿಟ್ಟಿದಾರೇನು? ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡ್ರಿ. ನೀ ಏನು ಹೇಳ್ತೀನ, Raksita ಎಲಿಮಿನೇಟ್ ಆಗ್ತಾಳೆ ಅಂತ ಹೇಳ್ತೀನಿ, ಆಗಲ್ಲ ಅಂತ ಹೇಳ್ತಿ?
ನೀವು ಎರಡರ ಕನ್ಫ್ಯೂಷನ್ ಮಾಡ್ಕೋಬೇಡ, ನಾ ಏನ್ ಹೇಳ್ತೀನಿ ಅಂದ್ರೆ ಅರ್ಥ ಮಾಡ್ಕೋರೋಯಪ್ಪ ಮಾರಯ್ಯ. ನಾ ಹೇಳ್ದಿನಪ್ಪ ಅಂದ್ರ Raksita ಸತ್ಯದ ಪರ, ಅಂದ್ರೆ ರಕ್ಷಿತಾಗ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಇಂಡೈರೆಕ್ಟ್ಲಿ. ಆದ್ರೆ ಬಿಗ್ ಬಾಸ್ ನಲ್ಲಿ ಎಲಿಮಿನೇ ಎಲಿಮಿನೇಷನ್ ಆಗಿದ್ದು ಮಾತ್ರ ನನಗೂ ಹುಳ ಬಿಟ್ಟಂಗ ಆಗ್ಯದ ಒಳಗ. ಸೊ
ಸೊ ಫಸ್ಟಿಗೆ ಆಕಿ ಎಲಿಮಿನೇಟ್ ಆಗ್ತಾಳ ಪ್ರೋಮೋ ನೋಡಿನಿ ಅಂತ ಹೇಳ್ದೆಲ್ಲೋ.
ಮತ್ತ ಅವ್ರು ತೋರ್ಸ್ಯಾರಪ್ಪ ಬಿಗ್ ಬಾಸ್ ಅವರು, ನಾ ಏನ್ ಮಾಡ್ಲಿ? ನನ್ನ ಮೈಂಡ್ಲಿಂತ ನಾ ಹೇಳ್ತೀನೇನು? ಆ ಬಿಗ್ ಬಾಸ್ ಅವ್ರಿಗೆ ಹೋಗಿ ಕೇಳ, ಕಲರ್ಸ್ ಕನ್ನಡದವ್ರು ಯಾಕೆ ಹಿಂಗ್ ಬಿಟ್ರಿ ಅಂತ ಹೇಳಿ ಅವ್ರು ಹೇಳ್ತಾರೆ ನಿನಗೆ.
ಇಲ್ಲ, ಯಾಕಂತಂದ್ರ ಫಸ್ಟ್ ಡೇ ಇಂದ ನೀವು ನೋಡತ್ತೀರಿ, ಫಸ್ಟ್ ಡೇನೆ Raksita ಬಂದ್ಲು, ಆಮ್ಯಾಗ ಆಕಿಗ ಎಲಿಮಿನೇಟ್ ಆಗಿದ್ದಾಳ ಅಂತ ಹೇಳಿ ತೋರ್ಸಿದ್ರು. ಆಮೇಲೆ ನೋಡಿದ್ರ ಮತ್ ನೆಕ್ಸ್ಟ್ ವಾರ ಮತ್ Raksita ಬರ್ತಾಳ.
ಸೊ ಎಲ್ಲ ಚೆನ್ನಾಗಿ ಮಾತಾಡ್ತಾಳ. ಅಂದ್ರೆ ಆಕಿ ಕನ್ನಡ ಬಂದಿಲ್ಲ ಅಂತಂದ್ರೂ ಕಲ್ತು ಕನ್ನಡದಾಗ ಒಂದು ಟ್ರೈ ಮಾಡ್ಲತ್ತಾಳ. ಆಕಿಂದ ಏನಾರ ಮಾತಾಡ್ಬೇಕಾದ್ರೆ ಸ್ವಲ್ಪ ಫನಿ ಆಗಿ ಅನಿಸ್ಬೋದು, ಬಟ್ ಅವಳು ಇರೋವಂತಹ ಮೆಚುರಿಟಿ ಆಗಿರ್ಬೋದು, ಆಕಿನ ಥಿಂಕಿಂಗ್ ಲೆವೆಲ್ ಆಗಿರ್ಬೋದು, ದೊಡ್ಡ ದೊಡ್ಡವ್ರು ಇರೋರು ಅಂದ್ರೆ ಯಾರು ದೊಡ್ಡವ್ರು ಇದಾರ ಅವ್ರದ್ದು ಥಿಂಕಿಂಗ್ ಹಂಗಿರಂಗಿಲ್ಲ. ಆಕೆ ಹಂಗೆ ಥಿಂಕ್ ಮಾಡ್ತಾಳ. ಸೊ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾಳ. So very intelligent and brave ಅಂತ ಹೇಳ್ಬೋದು. ಸೊ ಅಷ್ಟು ಪಟಪಟ ಅಂತ ಮಾತಾಡುವಂತಹ ರಕ್ಷಿತಾಗ ಇಷ್ಟು ಜಲ್ದಿ ಎಲಿಮಿನೇಟ್ ಮಾಡ್ತಾರೆ ಅಂತ ಹೇಳಿ ನನಗಂತೂ ಅನ್ಸಲಾಗ್ಯದ. ಸೊ ನಿಮ್ಗೇನು ಅನ್ನಿಸ್ತದ? ಎಲಿಮಿನೇಷನ್ ಮಾಡೇ ಬಿಟ್ಟಿದಾರ ರಿಯಲಿ ಅದ ಅಂತಂದ್ರೆ ಭಾಳಷ್ಟು ಬೇಜಾರಾಗ್ತದೆ ನನಗಂತೂ. ಸೊ ನಿನಗೆ ಯಾರು ಫೇವ್ರೇಟ್ ಬಿಗ್ ಬಾಸ್ನಾಗ ಅದವರ ಹೇಳು.
ಕೋನ ಕೋನ ಮೀನು ನೋಡಿ ಸ್ನೇಹಿತಲೆ, ರಕ್ಷಿತಾನೇ. ಯಾಕಂದ್ರೆ ಇಷ್ಟೊಂದು ಎಂಟರ್ಟೈನ್ಮೆಂಟ್ ಆಗಿ ಎಲ್ಲರ ನಕ್ಕು ನಗಿಸ್ತಾಳೆ. ಸೊ ಇಂತಹ ರಿಯಾಲಿಟಿ ಶೋನಲ್ಲಿ ಒಂದು ಕಳೆ ಬಂದಿದ್ದೆ ಆ ಹುಡುಗಿಯಿಂದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಕರ್ನಾಟಕದಲ್ಲಿ ಎಷ್ಟೋ ಜನ ಕಲಾವಿದರಿದ್ದಾರೆ, ಬಿಗ್ ಬಾಸ್ನಲ್ಲಿ ಬಂದಿದ್ದಾರೆ. ಸೊ ಅದರಲ್ಲಿ ಡಿಫ್ರೆಂಟ್ ಆಗಿ ಅಭಿನಯಿಸ್ತಾ ಇರೋ ಒಬ್ಬ ಏಕೈಕ ಕಲಾವಿದ ಕಲಾವಿದೆ ಅಂದ್ರೆ ಅವಳು ರಕ್ಷಿತಾ ಅಂತಾನೆ ಹೇಳ್ಬೋದು. ಸೊ
ರಿಯಲಿ ನಂಗಂತೂ ಭಾಳ ಬೇಜಾರು ಅನ್ನಿಸ್ತದ. ಅವ್ರು ರಿಯಲ್ ಎಲಿಮಿನೇಷನ್ ಏನಾದರೂ ಇತ್ತು, ಡಬಲ್ ಎಲಿಮಿನೇಷನ್ ರಿಯಲ್ ಆಗೇ ಇತ್ತು ಅಂತಂದ್ರೆ ಭಾಳ ಬೇಜಾರು ಫೀಲ್ ಆಗ್ತದೆ. ಯಾಕಂತಂದ್ರೆ ಇಷ್ಟು ಚಂದ ಆಡೋ ಕಂಟೆಸ್ಟೆಂಟಿಗೆ ಇಷ್ಟು ಜಲ್ದಿ ಮನೆಗೆ ಕಳಿಸ್ದ್ರ ಅಂತಂದ್ರೆ ಆಮ್ಯಾಗ ಏನು ಇಂಟ್ರೆಸ್ಟಿಂಗ್ ಇರಂಗೇ ಇಲ್ಲ. ಯಾಕಂತಂದ್ರೆ ಈ ಸರಿ ಟಾಪ್ನಾಗಿರೋರೇ ಗಿಲ್ಲಿ ಮತ್ತು ರಕ್ಷಿತಾ ಅಂತ ನಾ ಅನ್ಕೊಂತೀನಿ. ಯಾಕಂತಂದ್ರೆ ಗಿಲ್ಲಿಂತೂ ನಂಗೆ ಭಾಳ ಫೇವ್ರೇಟ್. ನಿನಗ?
ನನಗಿಷ್ಟ ಆಗಿ ಸ್ಟಾರ್ಟಿಂಗ್ ಇಂದ ಅಂದ್ರ ಗಿಲ್ಲಿಯವರು ಗಿಲ್ಲಿಕ್ಕಿಂತ ಜಾಸ್ತಿ ರಕ್ಷಿತ್ ಅಂತ ಅನ್ಬೋದು. ಯಾಕಂದ್ರೆ ಆ ಕನ್ನಡ ಬರಲ್ಲ ಆ ಹುಡುಗಿಗಂದ್ರು ಇಷ್ಟೊಂದು ಸ್ಟ್ರಗಲ್ ಮಾಡಿ ಎಲ್ರಿಗೆ ಕಾಮಿಡಿ ತರ ಅನ್ಸಿದ್ರು ಪರವಾಗಿಲ್ಲ, ಬಟ್ ಮಾತಾಡಕ್ ಟ್ರೈ ಮಾಡ್ತಾಳಲ್ಲ, ಒಂದು ಆ ಒಂದು ಕನ್ನಡದ ಮೇಲೆ ಇರ್ತಕ್ಕಂತಹ ಒಂದು ಪ್ರೀತಿ, ಪ್ರೋತ್ಸಾಹ, ಒಂದು ಸಹನೆ. ಅಂದ್ರೆ ಸಹನೆಯಿಂದ ಅವ್ರು ಯಾವ್ದ್ರಪ್ಪ ಅಂದ್ರೆ ತುಂಬಾ ಜನ ಹೇಳ್ತಾ ಇದಾರೆ, ಇವಳೇನಪ್ಪ ಈ ತರ ಮಾತಾಡ್ತಾಳೆ, ಆ ತರ ಮಾತಾಡ್ತಾಳೆ, ಕನ್ನಡನ ಸೊ ಮರ್ಯಾದೆ ತೆಗಿತಾ ಇದ್ದಾಳೆ ಅನ್ನೋ ತರ. ಸೊ ರಿಯಾಲಿಟಿ ಏನಪ್ಪಾ ಅಂದ್ರೆ ಅವಳಿಗೆ ಬರಲ್ಲ ಅಂದ್ರೂ ಕೂಡ ಅವಳು ಟ್ರೈ ಮಾಡ್ತಾ ಇರ್ತಾಳೆ. ಸೊ ಅದು ಕಾಮಿಡಿಯಾಗಿ ಕಾಣಿಸ್ಬೋದು, ಬಟ್ ಅದೊಂದು ಪ್ರೀತಿ, ಕರುಣೆ ಅಂತಾನೆ ಹೇಳ್ಬೋದು, ನಮ್ಮ ಮೇಲಿನ ಪ್ರೀತಿ, ಕನ್ನಡದ ಅಭಿಮಾನ ಅಂತ ಅನ್ಬೋದು. ಸೊ ಕರ್ನಾಟಕದಲ್ಲಿ ಇದ್ದು ಕನ್ನಡ ಬರ್ಲಿಲ್ಲ ಅಂದ್ರೆ ಹೆಂಗೆ? ಸೊ ಅವಳು ಕೂಡ ಆ ಒಂದು ಕನ್ನಡಕ್ಕೆ ವ್ಯಾಲ್ಯೂ ಕೊಡ್ತಾ ಇದ್ದಾಳೆ ಅಂತ ಇಂಡೈರೆಕ್ಟ್ಲಿ ನನ್ಗನ್ಸುತ್ತೆ.
ಅದೇ, ಯಾಕಂತಂದ್ರೆ ಬೇರೆ ಕಡೆಯಿಂದ ಬಂದು ಕನ್ನಡನ ಕಲಿತು ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳ ಆ್ಯಂಡ್ ಟ್ರೈ ಮಾಡ್ತಿದ್ದಾಳ ಮತ್ತು ಎಲ್ಲ ಟಾಸ್ಕಲ್ಲೂ ಸೂಪರಾಗಿ ಆಡಿದಾಳೆ, ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಆ ಟಾಸ್ಕಲ್ಲಂತೂ ಸೂಪರಾಗಿ ಆಡಿದಾಳ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಮಾಳು ಅವ್ರದ್ದು ಮತ್ತು ರಕ್ಷಿತಾ ಅವರು ಕಾಮಿಡಿ ಆಗಿರಲಿ, ಬಾಂಡಿಂಗ್ ಆಗಿರಲಿ, ನಾವೆಲ್ಲರೂ ನೋಡಿದ್ದೀವಿ. ಸೂಪರಾಗಿ ಅವರಿಬ್ಬರು ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ನನಗೆ ಸ್ಪೆಷಲಿ Raksita ವಿನ್ ಆಗಬೇಕು, ಲೈಕ್ ಅವಳು ಟಾಪಲ್ಲಿ ಇರಬೇಕು, ವಿನ್ ಆಗಿಲ್ಲ ಅಂತಂದ್ರೂ ಟಾಪಲ್ಲಿ ಇರಬೇಕು ಅನ್ನೋದಂತೂ ಮೈಂಡಲ್ಲಿತ್ತು. ಬಟ್ ಆದರೆ ಇವರು ಎಲಿಮಿನೇಷನ್ನೇ ಆಗಿಬಿಟ್ರು, ಡಬಲ್ ಎಲಿಮಿನೇಷನ್ ಅಂತ ತೋರಿಸ್ತಿದಾರೆ. ಆ್ಯಂಡ್ ನೀನು ಅದು ಒಪ್ಕೋತಾ ಇದ್ದಿ, ಎಲಿಮಿನೇಷನ್ ಆಗೇ ಬಿಡ್ತಾರ ಅಂತ ಹೇಳತ್ತಿದ್ದಿ. ಬಟ್ ನಾನಂತೂ ಒಪ್ಕೊಂಬಲ್ಲ, ಇದು ಪಕ್ಕ ಪ್ಲ್ಯಾನ್ ಇದೆ, ಸುಮ್ಮನೆ ಒಂದು ಗಿಮಿಕ್ ಮಾಡಿದಾರ. ಅವಳು ಟಾಪ್ ಫೈನಲ್ ಅಂತೂ ಇದ್ದೇ ಇರ್ತಾಳ. ಏನೋ ಸೀಕ್ರೆಟ್.
ಯಪ್ಪ ಮಾರಯ್ಯ, ಯಪ್ಪ ಮಾರಯ್ಯ, ನಾನು ಎಲಿಮಿನೇಟ್ ಆಗಿದ್ದಾಳ ಅಂತ ಅವ್ರು ತೋರ್ಸಿದಾರ ಅಂತ ಹೇಳಿದ್ದು.
ರೂಮ್ನಾಗ ಇರ್ತಾಳ ನೋಡ್ ನೀ ಪಕ್ಕ.
ನಾನೇ ಮಾಡಿನಂತ ಅನ್ನೋ ತರ ನನ್ನ ಮೇಲೆ ಯಾಕೆ ಬ್ಲೇಮ್ ಮಾಡ್ತಾ ಇದ್ದೆ? ಯಪ್ಪ ಹುಚ್ಚರಾಮಯ್ಯ, ನನ್ನ ಮೇಲೆ ಹಾಕ್ತಾ ಇದೆಯಲ್ಲ ನೀನು. ನಾ ಹೇಳಿದ್ದು Raksita ಎಲಿಮಿನೇಟ್ ಆಗಿದ್ದು ಅಂತ.
ಅದೇ ಅದೇ ಅದು ಪ್ರೋಮೋ ನೋಡ್ಕೊಂಡ್ ಬಂದು ನನಗೇನ್ ಹೇಳ್ತಾರಂದ್ರೆ, ಅಯ್ಯೋ ಎಲಿಮಿನೇಟ್ ಆಗಿಬಿಟ್ಲು ನಿಮ್ ರಕ್ಷಿತಾ ಅನ್ನೋ ತರ. ಅಂದ್ರೆ ಈಗ ನಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಇರ್ತಾರಲ್ಲ, ಏ Raksita ಎಲಿಮಿನೇಟ್ ಆದ್ಲು ನೋಡು ಅಂತ ಹಿಂಗ್ ಹೇಳ್ಬಿಟ್ಟನು.
ನಾನು ಖುಷಿಯಿಂದಾನೆ ಕೇಕ್ ಕಟ್ ಮಾಡಿ ನಾ ಆರ್ಡರ್ ಮಾಡಿ ಕರ್ಕೊಂಡ್ಬಿಟ್ಟು ಖುಷಿ ತಿನ್ನಿಸದ್ನ ಆಗಿದ್ಲು ಅಂತ.
ಸೊ ಅದಕ್ಕಂದ್ರ ಹ್ಮ್
ನಾನು ಏನ್ ಹೇಳ್ತಾ ಇದ್ದೀನಿ, ಇಂಡೈರೆಕ್ಟ್ ಆಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಬಟ್ ಅವರು ಅವ್ರಿದಾರಲ್ಲ ಕಲರ್ಸ್ ಕನ್ನಡದವ್ರು, ಅವ್ರವ್ರು ಅವರೇ ಎಲಿಮಿನೇಟ್ ಮಾಡಿದ್ದು. ಸೊ ನಾನು ಹೇಳ್ತಾ ಇರೋದು ಅದನ್ನೇ.
ಅದೇ ಕಲರ್ಸ್ ಕನ್ನಡದವರು ಎಲಿಮಿನೇಟ್ ಮಾಡಿದಾರ ಅಂತ ಹೇಳಿ ಇವನ್ ಹೇಳ್ತಾ ಇದ್ದಾನ. ಸೊ ಇವನ್ ತರ ನೀವು ಕೂಡ Raksita ಎಲಿಮಿನೇಟ್ ಆಗಿದ್ದಾರೆ ಅಂತ ನೀವು ಹೇಳ್ಬೋದು. ಕೆಲವೊಬ್ರು ಹೇಳ್ಬೋದು, ಕೆಲವೊಬ್ರು ಇಲ್ಲ ಅವ್ರು ಸೀಕ್ರೆಟ್ ರೂಮಲ್ಲಿ ಇರ್ಬೋದು ಅಥವಾ ಇದೊಂದೆಲ್ಲ ಗಿಮಿಕ್ ಇರ್ಬೋದು, ಏನೋ ಒಂದ್ ಇರ್ಬೋದು ಅಂತ ನೀವು ಹೇಳ್ಬೋದು. ಸೊ ಯಾರು ಜಾಸ್ತಿ ಹೇಳ್ತಾರ ಅಂತ ನೋಡಮ್, ಯಾರು ಕಮೆಂಟ್ ಜಾಸ್ತಿ ಮಾಡ್ತಾರ ಅಂತ ಹೇಳಿ ನೋಡಮ್.
ಅಣ್ಣ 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 ಅಣ್ಣ, ಅಲ್ಲಿ ಗಿಮ್ಮಿಕ್ ಇರ್ಲಿ ಇಲ್ಲಿ ಗಿಮ್ಮಿಕ್ ಇರ್ಲಿ, ನೀನ್ ನನ್ನ ತಲೆಯಲ್ಲಿ ಯಾಕೆ ಗಿಮ್ಮಿಕ್ ಇಡ್ತಾ ಇದೀಯಾ? ನಾನೇನು ಹೇಳ್ತಾ ಇಲ್ಲಪ್ಪ.
ಹೌದು, ನನ್ ತಲೆಯಲ್ಲಿ ಇಟ್ಟಿನಿ. ಫಸ್ಟ್ ಬಂದು ನನಗ್ ಸ್ಟಾರ್ಟ್ ಮಾಡಿದ್ದೆ ಇವನೇ.
ದೇವರ ದೇವರೇ,
ಇವತ್ ಪ್ರೋಮೋ ಬಂದ ನೋಡ್, ಪ್ರೋಮೋ ಬಂದ ನೋಡ್ ಅಂತೇಳಿ ಹೇಳ್ದವನೇ ನೀನೇ.
ನಾನು ಸ್ನೇಹಿತರೆ, ನಾನು ಹೇಳಿದ್ದು ಓಕೆ, ಪ್ರೋಮೋ ಬಂದಿದಂತೂ ನಿಜ. ಬಟ್ ಕಲರ್ಸ್ ಕನ್ನಡದವ್ರು ಬಿಟ್ಟು ಡೈರೆಕ್ಟ್ ನನ್ನ ಹೋಮ್ ಪೇಜಲ್ಲಿ ಬಂದಾಗ ನಾನು ನೋಡಿದ್ದು Raksita ಎಲಿಮಿನೇಟೆಡ್ ಅಂತ ಬಂತು. ಸೊ ಅದನ್ನ ನೋಡಿ ನಾನು ಕೂಡ ಶಾಕ್ ಆದೆ. ಸೊ ಅದನ್ನ ನಾನು ಹೆಂಗ್ ತಳ್ಕೊಳ್ಳಿ, ಒಳಗಡೆ ಇಟ್ಕೊಳಕ್ಕಾಗಲ್ಲ. ಸೊ ಹೊರಗಡೆ ತೆಗಿಬೇಕಲ್ಲ ಹೆಂಗಾದ್ರು. ಸೊ ಅದಕ್ಕೆ ಇವನ ಹತ್ರ ಬಂದು ತರ್ಕೊಂಡ್ ತರ್ಕೊಂಡ್ಬಿಟ್ರೆ ಇವ್ನು ನನಗೇನು ಹೇಳ್ತಾನೆ, ಅಯ್ಯಯ್ಯೋ ನಿನ್ನ ಮೈಂಡ್ ಗೇಮು, ನೀನೇ ಅವಳನ್ನ ಆಚೆ ಹಾಕಿದೆ, ನಾನು ಬಿಗ್ ಬಾಸ್ ಏನು ಓನರಾ, ಏನು ಬಿಗ್ ಬಾಸ್ ಕಿಚ್ಚ ಸುದೀಪ ನಾನು ಓನರಾ? ನಾನು ಹೇಳಿದ್ದು ಏನು ನೋಡ್ದೆ ಅಂತ ಹೇಳಿದೆ.
ಅದೇ ಸಾಕ್ ನೀನು ಓವರ್ ಆಕ್ಟಿಂಗ್ ಏನೇ ಇರ್ಲಿ, Raksita ಅವರು ಎಲಿಮಿನೇಟ್ ಆಗಿಲ್ಲ, ಅವಳು ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ ಅಂತ ನನ್ನ ಅಭಿಪ್ರಾಯ. ಸೊ ನೀವೇನ್ ಹೇಳ್ತೀರಾ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಬಿಗ್ ಬಾಸ್ ಅಪ್ಡೇಟ್ಸ್ ಆಗಿರ್ಬೋದು, ಹೊಸದಾಗಿ ಏನೋ ಒಂದು ವಿಡಿಯೋಸ್ಗಳನ್ನ ನೋಡೋದಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಬಾಯ್ ಟಾಟಾ ಫ್ರೆಂಡ್ಸ್.
ಅಲ್ಲಿ ತನಕ ಇವನಿಗೆ ಕ್ಲಾಸ್ ತಗೋತೀನಿ, ಆಫ್ ಮಾಡಿ, ಓಕೆನಾ?
ಮೀನು ಇದನ್ನ ತಂದಿದ್ದೀನಿ. ಬಾಯ್.
ನಮಸ್ತೆ. ಹ್ಮ್
ಹೇ, ನಿನ್ Raksita ಮತ್ತು ಧ್ರುವ ಅಂತ ಡಬಲ್ ಡಬಲ್ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಅಂತ ಹೊರಗೆ ಹೋದ್ರಲ್ಲ. ಹೇ
ನ್ಯಾಚುರಲ್ ಕರೆಕ್ಟ್ ಹೇಳು ಹಂಗೆ ವಿಡಿಯೋ ಇದ್ರಾಗ ಮಾಡ್ಬಿಡು, ನಂಗೆ ಎಡಿಟಿಂಗ್ ಮಾಡಕ್ ನಂಗೆ ಭಾಳ ಬೋರ್ ಆಗ್ತದ. ನ್ಯಾಚುರಲ್ ಆಗಿ ಹೇಳು. ಬಿ ಟಿ ಎಮ್ ಇದೇ ಹಿಂಗ್ ಟೇಕ್ ಹತ್ತು ಗಂಟೆ ಮಾಡ್ದು.
ಹಿಂಗ್ ಹಿಂಗ್ ನೋಡ.
ನ್ಯಾಚುರಲ್ ಆಗಿ ಹೇಳು.
ಹೇ.